ಒಂದು ಹೋಟೆಲಲ್ಲಿ ಶುಚಿಯಾಗಿ ರುಚಿಯಾಗಿ ಊಟ ಕೊಡ್ತಾವ್ರೆ ಅಂದ್ರೆ ಜನ ತುಂಬ್ಕೊಳ್ಳೋದು ನೋಡಿದ್ರ. ಆದ್ರೆ ಈ ಹೋಟೆಲಲ್ಲಿ ಮ್ಯಾಕ್ಸಿಮಮ್ ಜನ ಬರೋದು ಈ ಅನ್ನ ಸಾಂಬಾರ್ಗಿಂತ ಇಲ್ಲಿ ಕೊಡ್ತಾ ಇದಾರೆ ನೋಡಿ ಪುಡಿ, ಈ ಪುಡಿ ತಿನ್ನಕ್ಕೆ ಜನ ಬರ್ತಾರೆ. ಬಿರಿಯಾನಿಯಿಂದ, ಬೆಳ್ಳುಳ್ಳಿ ಕಬಾಬಿಂದ, ದೋಸೆಯಿಂದ, ಇಡ್ಲಿಯಿಂದ, ಪ್ಯೂರ್ ವೆಜ್ ಊಟದಿಂದ ಫೇಮಸ್ ಆಗಿರೋ ಹೋಟ್ಲು ನೋಡಿದ್ರ. ಆದ್ರೆ ಈ ಕುಡ್ಲದ ಹೋಟೆಲ್ ಈ ಪುಡಿಯಿಂದಾನೇ ಫೇಮಸ್. ಆ ಮೀನಲ್ಲಿ ಟೇಸ್ಟ್ ಈ ಪುಡಿಲಿ ಏನಿದೆ ಅಂತ ನೋಡ್ಬಿಡೋ ಬನ್ನಿ. ಮೀನ್ ಹಾಕೋ ಪುಡಿ ಚೆನ್ನಾಗಿತ್ತು ಅಂತ ಮೂರ್ ಜನ ಸ್ನೇಹಿತರು ಪುಡಿ ಪುಡಿ ಮಾಡಾಕಿದ್ವಿ. ಬಿಲ್ ಆಗಿದ್ದು ಮೂರ್ ಸಾವಿರದ ಆರ್ನೂರ ಅರವತ್ತೈದು ರೂಪಾಯಿ. ಪುಡಿ ಹಾಕಿದ ಅಂಜಲು ಪಾಂಪ್ಲೆಟ್ ತಿಂದಿದ್ದಕ್ಕೆ ನಮ್ಮ ಜೋಬುಗಳು ಪುಡಿ ಪುಡಿ. ಒಂದು ಹೋಟೆಲ್ಗೆ ಊಟ ಮಾಡ್ಬೇಕು ಅಂತ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದೀನಿ. ಹೋಟೆಲ್ ಸ್ವಲ್ಪ ಒಳಗಡೆ ಇದೆ. ಆ ಹೋಟೆಲ್ನ ಊಟದ ವಾಸನೆ ರೋಡ್ವರೆಗೂ ಬರ್ತಾ ಇದೆ. ನೋಡವ ಊಟದ ಟೇಸ್ಟ್ ಸವಿ ಸವಿ ತುಪ್ಪ ತರ ಇರುತ್ತ ಅಂತ ಯಾವ ಜಾಗಕ್ಕೆ ಬಂದಿದೀವಿ ಅಂತ ಈ ಬೋರ್ಡ್ ನೋಡಿದ್ರೆ ತುಂಬಾ ಜನಕ್ಕೆ ಗೊತ್ತಾಗ್ಬಿಡುತ್ತೆ. ಅದರಲ್ಲೂ ಕುಡ್ಲಾದವ್ರಿಗಂತೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗ್ಬಿಡುತ್ತೆ. ಸೊ ಯಾವುದು ಅಂತ ಇನ್ನೂ ಗೊತ್ತಾಗ್ಲಿಲ್ಲ ಅಂದ್ರೆ ಬನ್ನಿ, ನನ್ನ ಸ್ನೇಹಿತ ಅಕ್ಷರ ಅಕ್ಷರಗಳನ್ನ ತೋರಿಸಿ ಯಾವ ಹೋಟ್ಲ್ ಹೆಸರು ಅಂತ ತೋರಿಸ್ತಾನೆ. ಗೊತ್ತಾಯ್ತಲ್ವಾ, ಮಂಗಳೂರಿನ ಬಂದರ ಹತ್ರ ಇರುವ ಹೋಟೆಲ್ ನಾರಾಯಣಕ್ಕೆ ಬಂದಿದೀವಿ ಮೀನ್ ಊಟ ಮಾಡಕ್ಕೆ, ಮೀನ್ ಫ್ರೈ ತಿನ್ನಕ್ಕೆ. ನಿನ್ನೆ ಮೊನ್ನೆ ಉಡುಪಿಲು ಮತ್ತೆ ಮಲ್ಪೆಲ್ಲು ತಿಮ್ಮಪ್ಪನ ದರ್ಶನ, ಮಹಾಲಕ್ಷ್ಮಿ ದರ್ಶನ ಮಾಡಾಯ್ತು, ನಿಮ್ಗೂ ತೋರ್ಸಾಯ್ತು. ಇವಾಗ ನಾರಾಯಣನ ದರ್ಶನ ಮಾಡಕ್ ಬಂದಿದೀವಿ. ಬನ್ನಿ ಸತ್ಯವಾದ ದರ್ಶನ ಮಾಡ್ಬಿಡವ. ನಾನು ಹೋಟೆಲ್ ನಾರಾಯಣ ದರ್ಶನ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ರೆಗ್ಯುಲರ್ ಆಗಿ ಯಾರು ಬರೋರಿದ್ರೆ ಸೊ ದಯವಿಟ್ಟು ಫುಡ್ ಎಲ್ಲ ಹೆಂಗಿರುತ್ತೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸ್ಬಿಡಿ. ನಾನು ಫುಡ್ನೆಲ್ಲ ಟ್ರೈ ಮಾಡಿ ಹೆಂಗಿತ್ತು ಅಂತ ಹೇಳೋದ್ರ ಜೊತೆಗೆ ಸೊ ನಿಮ್ಮ ಅಭಿಪ್ರಾಯಗಳು ಇಂಪಾರ್ಟೆಂಟ್ ಆಗುತ್ತೆ. ಬ್ಯಾಟಿಂಗ್ ಮಾಡೋಕ್ಕೆ ಜಾಗ ಹುಡುಕ್ತಾ ಇದೀವಿ. ಮೇಲೆ ಹೋಟೆಲ್ನ ಆಂಬಿಯನ್ಸ್ ಜಾಗ ಸ್ವಲ್ಪ ಚಿಕ್ಕದಾಗಿದೆ, ಆದ್ರೆ ತಿನ್ನಕ್ ಬಂದಿರೋ ಜನಗಳು ತುಂಬಾ ಜನನೇ ಇದಾರೆ. ನಮ್ಮನ್ನ welcome ಮಾಡಕ್ಕೆ ತಟ್ಟೆ ತುಂಬಾ ಮೀನ್ ಫ್ರೈ ಬರ್ತಾ ಇದೆ. ಹಂಗೆ ತಟ್ಟೆಲ್ ಕಿತ್ಕೊಂಡು ಓಡೋಗ್ಬಿಡೋ ಅಂದ್ರೆ ಫಸ್ಟ್ ಫ್ಲೋರ್ ಬಂದ್ಬಿಟ್ಟಿದ್ವಿ, ಓಡಕ್ಕೂ ಆಗಲ್ಲ. ನೀರಿಂದ ಊರಿಗೆ ಬಂದಿರೋ ಮೀನು ನಮಗ್ ಬಾಯಿಗೆ ಬರಲ್ವಾ? ಸೊ ಇಲ್ಲೇ ಇದೀವಿ, ಎತ್ಕೊಂಡು ಬ್ಯಾಟಿಂಗ್ ಮಾಡವ, ಟೇಸ್ಟ್ ಎಲ್ಲ ಹೆಂಗೈತೆ ಅಂತ ಹೇಳ್ತೀನಿ. ಇರೋದ್ರಲ್ಲಿ ಚೆನ್ನಾಗಿರೋ ಬಾಳೆ ಎಲೆ ನನಗೆ ಸಿಕ್ತು ಅಂತ ಖುಷಿ ಪಡೋಣ, ಇಲ್ಲಾಂದ್ರೆ ನನ್ನ ಸ್ನೇಹಿತರಿಗೆ ಎಲ್ಲ ಒಣಗೋಗಿರೋ ಬಾಳೆ ಎಲೆ ಸಿಕ್ತು ಅಂತ ಬೇಜಾರು ಮಾಡ್ಕೊಳ್ಳುವ ಅಂತ ಗೊತ್ತಾಗ್ತಿಲ್ಲ. ಆದ್ರೂ ಏನು ಅದು ಕಾವಾಗ ಆ ರೀತಿ ಆಗಿರ್ತಾ ಇಲ್ಲ, ಏನು ಸಮಸ್ಯೆ ಇಲ್ಲ, ಬ್ಯಾಟಿಂಗ್ ಮಾಡ್ಬೋದು, ಅದೇನು ಕೊಳ್ತೋಗಿಲ್ಲ. ಮಂಗಳೂರು ಬಂದರೆ only boiled rice, no white rice. ಯಾವುದಿದೆ? ನಾನು ಆರ್ಡರ್ ಮಾಡಿರೋ ಮೀನು ಇನ್ನೂ ಬಂದಿಲ್ಲ. ನನ್ನ ಸ್ನೇಹಿತರ ಎಲೆಗೆ ಬಂದಿದ್ದೆ ಮೀನು, ಅದ್ರ ಜೊತೆಗೆ ಪುಡಿ ಬಂದಿದ್ದೆ. ಸೊ ಈ ಹೋಟ್ಲಿಗೆ ಬಂದಿದ್ದು ಮೇಯ್ನ್ ಈ ಪುಡಿ ತಿನ್ನಕ್ಕೆ. ಸೊ ತಿಂದ್ಬಿಟ್ಟು ಹೆಂಗೈತೆ ಅಂತ ನೋಡ್ಬಿಡವ, ಟೇಸ್ಟ್ ಹೆಂಗೈತೆ ಅಂತ. ನಿಜವಾಗ್ಲೂ ಬಾಯಲ್ಲಿ ಇಟ್ಟರೆ ಕರಗೋಯ್ತೈತೆ ಗುರು, ಸ್ವರ್ಗದ ಬಾಟ್ಲು ತಟ್ತೈತೆ. ನಾರಾಯಣ ಹೋಟ್ಲಲ್ ಕೂಡ ಪುಡಿಗೆ ಎಷ್ಟು ಜನ ಫ್ಯಾನ್ ಇದ್ರ ಅಂತ ಮಿಸ್ ಮಾಡ್ದೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ನಾನೊಬ್ಬ ಆಡ್ ಆಗ್ಬಿಟ್ಟೆ, ಅಷ್ಟು ಚೆನ್ನಾಗೈತೆ. ಸದ್ಯಕ್ಕೆ ಯೂನಿಕ್ ಆಗಿ ಕೊಡ್ತಾರೋ ಪುಡಿ ಮಾತ್ರ ಸೂಪರ್ ಆಗೈತೆ. ಸೊ ಬೇರೆ ಎಲ್ಲ ಇನ್ನೂ ಫುಡ್ ಟ್ರೈ ಮಾಡಿಲ್ಲ, ತಿಂದ್ಮೇಲೆ ಸರ್ಟಿಫಿಕೇಟ್ ಕೊಡವ. ಪುಡಿನೇ ಒಂದ್ ಕಾಲ್ ಕೆಜಿ ಕೊಟ್ರೆ ಚೆನ್ನಾಗಿ ತಿನ್ಬಿಡವ ಅಂತ ಅನ್ಕೋತಾ ಇದೀನಿ, ಅಷ್ಟು ಚೆನ್ನಾಗೈತೆ ಪುಡಿ. ಸೊ ಈ ಹೋಟೆಲಲ್ಲಿ ಮೀನ ನೋಡ್ತಾ ಇದ್ರೆ ಹೆಚ್ಚು ಮಸಾಲೆ ಮೀನಲ್ಲಿ ಇಲ್ಲ ಅಂತ ಅನ್ಸುತ್ತಾ ಇದೆ. ಸೊ ಆ ಪುಡಿ ಏನ್ ಕೊಟ್ಟಿದ್ರೆ ಅದೇ ಮೈನ್. ಮೀನ್ ತಿನ್ಬೇಕಾದ್ರೆ ಫಸ್ಟ್ ಸ್ವಲ್ಪ ಪುಡಿ ಎತ್ಕೊಂಡು ಮೀನ್ ಅದ್ರ ಜೊತೆಗೆ ಕಿತ್ಕೊಂಡು ಇನ್ನೊಂದ್ ಸ್ವಲ್ಪ ಪುಡಿನ ಹಾಕೊಂಡು ಬಾಯಿಗೆ ಹಾಕೋಬೇಕು. ಸೊ ಇದೇ ಪ್ರೊಸೀಜರು. ಹಾಕಂತು ಅಂದರೆ ಬಾಯೆಲ್ಲ ಪುಡಿ ಪುಡಿ, ಸೊ ಬ್ಲಾಸ್ಟ್ ಆಗ್ತಾ ಇರತ್ತೆ ಆ ಟೇಸ್ಟ್ಗೆ, ಸಕ್ಕದಾಗಿದೆ. ನನ್ನ ಫ್ರೆಂಡ್ಸ್ ಎಲೆಗಳಲ್ಲಿರೋ ಮೀನು ಆಲ್ರೆಡಿ ತಿಂದಾಯ್ತು. ಸೊ ನನ್ನ ಮೀನು ಬಂತು ನೋಡಿ, ಇದು ಮುರ್ರು ಮೀನು. ಸೊ ಇವಾಗ ಹೋಟ್ಲವ್ರ ಹತ್ರ ಕೇಳೋದು ಒಂದೇ ರಿಕ್ವೆಸ್ಟ್, ನೀವು ಮುರು ಮೀನಾರ ಕೊಡಿ, ಇಲ್ಲ ಶಾರ್ಕ್ ಮೀನಾರ ಕೊಡಿ, ಅದ್ರ ಜೊತೆಗೆ ನಿಮ್ ಪುಡಿ ಹಾಕ್ಬಿಡಿ ಅಂತ. ಸೊ ನೆಕ್ಸ್ಟ್ ಮೀನ್ ತಿನ್ನಕ್ಕಿಂತ ಮುಂಚೆ ಸಾಂಬಾರಲ್ಲಿ ಒಂದು ತನ್ನ ತಿನ್ಬಿಡವ. ಒಂದು ಸಣ್ಣದ ಯಾವ್ದೋ ಭೂತ ಇದು ಒಂದು ತಲೆ ಹಾಕಿದಾರೆ, ಅದನ್ನೆಲ್ಲ ತಿನ್ನಕ್ಕಾಗಲ್ಲ, ಸುಮ್ಮನೆ ಏನೋ ಶಾಸ್ತ್ರಕ್ಕೆ ಹಾಕೋರೆ. ಸೊ ಸಾಂಬಾರ್ ಟೇಸ್ಟ್ ಹೆಂಗಿದೆ ಅಂತ ಒಂದ್ಸಲ ನೋಡ್ಬಿಡವ.
ಈ ಸಾಂಬಾರು ಇಲ್ಲಿ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಸಿಗಲ್ಲ, ಆ ರೀತಿ ಎಲ್ಲ ಏನಿಲ್ಲ. ಸೊ ನಾರ್ಮಲ್ ಆಗಿ ಹೋಟೆಲ್ಗಳಲ್ಲಿ ಕರಾವಳಿ ಸೈಡು, ಮಂಗಳೂರು ಸೈಡೆಲ್ಲ ಏನು ಸಿಗುತ್ತೆ ಸೊ ಅದೇ ರೀತಿನೇ ಇದೆ. ಜಾಸ್ತಿ ಮಸಾಲ ಇಲ್ಲದೆ, ಖಾರ ಇಲ್ಲದೆ, ಸೊ ಸೆಟಲ್ಡ್ ಆಗಿರುತ್ತಲ್ಲ, ಸೇಮ್ ಅದೇ ರೀತಿ ಇದೆ. ರೈಸ್ಗೆ ಕಾಂಬಿನೇಷನ್ ಚೆನ್ನಾಗಿದೆ.
ಬೇರೆ ಸರ್ ಹೆಂಗಿದೆ? ನಿಜ ಕರ್ಕೊಬಂದವ್ರು ಇವರು. ಚೆನ್ನಾಯ್ತಾ ಗುರು? ನೀನೇ ಹೇಳ್ಬೇಕು.
ಚೆನ್ನಾಗಿರೋದಕ್ಕೆ ಮೈಸೂರಿಂದ ಹುಡುಕಿ ಬಂದೇವ ಗುರು.
ಮೀನಲ್ಲ, ಬೇರೆ ಬೇರೆ ಎಲ್ಲದಕ್ಕೂ ಲವರೇ ನೀನು.
ಮೀನಿಗೆ ಲವರ್ ಲವರ್ ಬಾಯ್.
ಏನು ಕಡಿಮೆ ಲವರಾ? ಪ್ರೀತಿಯ ದಿನಕ್ಕೆ ಚೆಂಡು.
ಮೀನ್ ಲವರ್, ಲವರ್ ಬಾಯ್.
ಲವರ್ ಬಾಯ್. ಮಜ್ಜಿಗೆನಾ ಕೊಡಿ, ಮಜ್ಜಿಗೆ ಬೇಕೇನಾ?
ಈ ಹೋಟೆಲಲ್ಲಿ ಯಾವುದೇ ಮೀನು ತಗೊಳ್ಳಿ, ಈ ಪುಡಿ ಹಾಕ್ಲಿಲ್ಲ ಅಂದರೆ ನಿಮಗೆ ಮಜಾನೇ ಬರಲ್ಲ. ಈ ಪುಡಿನೇ ಈ ಹೋಟೆಲ್ನ ಮ್ಯಾಟ್ರು. ಜೊತೆಗೆ ಮೀನುಗಳು ಅಷ್ಟೇ ತುಂಬ ಫ್ರೆಶ್ ಆಗಿದೆ. ನೀವೇನಾದರೂ ಈ ಹೋಟ್ಲಿಗೆ ಬಂತು ಅಂದರೆ ನೆಕ್ಸ್ಟ್ ಟೈಮು ಈ ಪುಡಿ ಜೊತೆಗೆ ಮೀನನ್ನು ತಿನ್ನಿ, ಈ ಥರ ರೈಸ್ಗೂ ಕಲ್ಸ್ಕೊಂಡು ತಿನ್ನಿ. ಸೊ ಅದನ್ನು ಒಂದು ಡಿಫ್ರೆಂಟ್ ಟೇಸ್ಟ್ ಆಗಿ ಸಕ್ಕತ್ತಾಗಿದೆ. ಪುಡಿ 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 ಅಂತ ಜಾಸ್ತಿ ಮಾತಾಡ್ತಾ ಏನಲ್ವಾ, ಸೊ ಈ ಹೋಟ್ಲಲ್ಲಿ ಮೇಯ್ನ್ ಮ್ಯಾಟ್ರೇ ಪುಡಿ. ನನ್ನ ವೀಡಿಯೋ ನೋಡ್ಕೊಂಡು ನೀವೇನಾದರೂ ಈ ಹೋಟೆಲ್ಗೆ ಫುಡ್ ಟ್ರೈ ಮಾಡೋಕ್ಕೇನ ಬರ್ತಾ ಇದ್ರೆ ಸೊ ಈ ಪುಡಿನ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ಕೊ ಬನ್ನಿ. ಇನ್ನು ಬೇರೆದ್ರಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಇದೆ ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ಬೇಡಿ. ಆ ಪುಡಿ ಹಾಕೊಂಡಾಗ ಸೊ ಅದು ಡಿಫ್ರೆಂಟ್ ಟೇಸ್ಟ್ ಆಗಿ ನಿಮ್ಗೆ ಫೀಲ್ ಆಗುತ್ತೆ. ಸೊ ನಾವಂತೂ ಪುಡಿ ಪುಡಿ ಮಾಡಾಕ್ಬಿಡ್ತಾ ಇದ್ವಿ ಪುಡಿನೇ.
ತಿನ್ನ, ಹಂಗೆ ಬಾಯ್ಗೆ ಹಾಕಬೇಡ, ಹಂಗೆ ಅದು ಬಾಯ್ಗೆ ಹಾಕಳ.
ನಿಧಾನಕ್ಕೆ ತಿನ್ನು.
ಕಾಯಿ. ಹ್ಞೂ
ಹೊಟ್ಟೆ ತುಂಬ ತಿಂದಾಯ್ತು, ಮನ್ಸ್ಫೂರ್ತಿ ತಿಂದ್ವಾ ಅಂದ್ರೆ ಇಲ್ಲ. ಯಾಕಂದರೆ ಈ ಹೋಟೆಲಲ್ಲಿ ಕ್ರ್ಯಾಬು, ಸ್ಕ್ವಿಡ್ಡು ಮತ್ತು ಫ್ರಾನ್ಸು ಇದ್ಯಾವುದು ಇರಲಿಲ್ಲ ನಾವು ಹೋದಾಗ. ಸೊ ಮೀನಲ್ಲೇ ಮೂರ್ನಾಲ್ಕು ಥರ ಐಟಮ್ನ ಟ್ರೈ ಮಾಡಿದ್ವಿ, ಎಲ್ಲ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಆ ಪುಡಿನೇ ಮೈನ್ ಮ್ಯಾಟ್ರು. ಸೊ ಆ ಪುಡಿನ ಆ್ಯಡ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಫುಡ್ ಆಗಲಿ ಮೀನಾಗಲಿ ಮಜಾ ಕೊಡಲ್ಲ.
ಫ್ರೇಮಲ್ಲೆಲ್ಲ ದಪ್ಪಕ್ಕಾಗ್ಬಿಟ್ಟಿದ್ರ ಮೂರು ದಿವಸಕ್ಕೆ, ದಪ್ಪ ದಪ್ಪ ಕಾಣಿಸ್ತಾ ಇದ್ರ. ನಾನು ಸಣ್ಣ ಕಾಣಿಸ್ತಾ ಇದ್ದೀನಿ, ನೀವು ದಪ್ಪ ದಪ್ಪ ಕಾಣ
ಅವನು ಸಣ್ಣ ಕಾಣ್ತಾವನಂತೆ.
ಫ್ರೇಮ್ ತುಂಬ ಕಾಣಿಸ್ತಾ ಇದ್ರ ಇಬ್ರು. ಮೊದಲು ಸಣ್ಣ ಕಾಣಿಸ್ತಿದ್ರಿ, ಹಿಂಗೆ ಕಾಣಿಸ್ತಿದ್ರಿ, ಹಿಂಗೆ ಕಾಣಿಸ್ತಾ ಇದ್ರ ಇವಾಗ. ಹ್ಞೂ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ಮೈಸೂರಿಗೂ ಪಾರ್ಸಲ್ ತೊಗೊಂಡು ಹೋಗ್ತಾ ಇದೀನಿ ನಮ್ಮನೆಗೆ. ಇವಾಗ ಮಂಗಳೂರು ಬಿಡ್ತು ಅಂದರೆ ಡೈರೆಕ್ಟಾಗಿ ಮೈಸೂರಿಗೆ ಹೋಗೋದು, ಹಾಗಾಗಿ ಪಾರ್ಸಲ್ ತೊಗೊಂಡು ಹೋಗೋವ ಅಂತ ಅವ್ರ ಹತ್ರ ಕೇಳಿದೆ. ಒಂದು ಸಿಕ್ಸ್ ಸೆವೆನ್ ಅವರ್ಸ್ ಇರುತ್ತಾ ಅಂತ, ಆರಾಮಾಗಿ ಇನ್ನೂ ಟ್ವೆಲ್ ಅವರ್ಸ್ ಬೇಕಾದ್ರೂ ಇರುತ್ತೆ ಅಂತಂದರು. ಸೊ ಅದಕ್ಕೆ ಪಾರ್ಸಲ್ ತೊಗೊಂಡಿದ್ದೀನಿ. ಸೊ ಈ ಪಾರ್ಸಲ್ ತೊಗೊಂಡಿರೋದು ಈ ಮೀನಿಗೋಸ್ಕರ ಅಲ್ಲ, ಆ ಮೀನು ಜೊತೆಗೆ ಆ ಪುಡಿ ಕೊಟ್ಟಿಯಾರ ನೋಡಿ, ಸೊ ಅದಕ್ಕೋಸ್ಕರ. ಸೊ ಊಟ ಎಲ್ಲ ಮಾಡಿ ಪಾರ್ಸಲ್ ತೊಗೊಂಡ್ಮೇಲೆ ಟ್ವಿಸ್ಟ್ ಏನಂತಂದ್ರೆ, ಒಂದು ಪಾಂಪ್ಲೆಟ್ಗೆ ಐನೂರ ಹತ್ತು ರೂಪಾಯಿ ಹಾಕಿದ್ದಾರೆ, ಒಂದು ಅಂಜಲ್ಗೆ ಮುನ್ನೂರ ಐವತ್ತು ರೂಪಾಯಿ ಹಾಕೋರೆ. ಈ ಪ್ರೈಸ್ನ ಮೈಸೂರಲ್ಲಿ ಬೇಕಾದ್ರೆ ಕೊಡ್ಬೋದು, ಮಂಗಳೂರಲ್ಲಿ ತುಂಬಾ ಜಾಸ್ತಿ ಆಯ್ತು ಅಂತ ನನ್ಗನ್ನಿಸ್ತು. ಸೊ ನಿಮ್ಗೆ ಅನ್ನಿಸ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಹೋಟೆಲ್ ನಾರಾಯಣದಲ್ಲಿ ಆಲ್ ಓವರ್ ಫುಡ್ ಹೇಗಿತ್ತು ಅಂತಂದ್ರೆ ಫುಲ್ ಪುಡಿ ಪುಡಿ. ಆ ಪುಡಿ ಏನ್ ಕೊಡ್ತಾರೆ ಅದರಲ್ಲೇನೆ ರುಚಿ, ಆ ಪುಡಿ ಇಲ್ಲ ಅಂದ್ರೆ ಏನೂ ಇಲ್ಲ. ಸೊ ನಾರ್ಮಲ್ ಆಗಿರುತ್ತೆ. ನೆಕ್ಸ್ಟ್ ಟೈಮ್ ಮಂಗಳೂರು ಬಂದಾಗ ಈ ಹೋಟ್ಲಿಗೆ ಬರ್ತೀಯಾ ಆರ್ವಿ ಅಂತ ಕೇಳಿದ್ರೆ ಖಂಡಿತ ಬರ್ತೀನಿ. ಆದ್ರೆ ಪಾಂಪ್ಲೆಟ್ ಮತ್ತೆ ಅಂಜಲ್ ಮಾತ್ರ ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ. ಕಡಿಮೆ ರೇಟ್ಗೆ ಯಾವ ಮೀನಿದೆ ಅಂತ ಕೇಳ್ಕೊಂಡು ಸೊ ಆ ಪುಡಿನ ಮಿಕ್ಸ್ ಮಾಡ್ಕೊಂಡು ತಿನ್ಕೊಂಡ್ ಬಂದ್ಬಿಡ್ತೀನಿ. ಈ ಹೋಟೆಲ್ ನಾರಾಯಣದಲ್ಲಿ ನೀವೇನಾರ ಫುಡ್ ಟ್ರೈ ಮಾಡಿತ್ತು ಅಂದ್ರೆ ಸೊ ನನ್ನ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಮ್ಯಾಚ್ ಆಗುತ್ತಾ ಅಂತ ನೋಡೋಣ. ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ಇರೋದು ನನಗೊಂದೇ ಟೆನ್ಷನ್, ಸಾವಿರ ರೂಪಾಯಿಗೆ ಫಿಶ್ ಪಾರ್ಸಲ್ ಏನೋ ತಗೊಬಿಟ್ಟಿನಿ, ಇದು ಮೈಸೂರಿಗೆ ಹೋಗೋವರೆಗೂ ಇರುತ್ತಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಸಿಕ್ಸ್ ಅವರ್ಸ್ ಸೆವೆನ್ ಅವರ್ಸ್ ಆಗುತ್ತೆ ನಾವು ರೀಚ್ ಆಗೋಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಶಿವರಥನ ಮಂಗಳೂರಿಂದ ಮೈಸೂರವರೆಗೂ ನಾನ್ ಸ್ಟಾಪ್ ಆಗಿ ರೈಡ್ ಮಾಡೋದನ್ನ ನೋಡ್ತೀರಾ. ಈ ವಿಡಿಯೋನಾರ ಇಷ್ಟ ಆದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, travel Food in kannada ಅಂತ. ನಾನು ನಿಮ್ಮ ಮಾರ್ವಿ.